ವೆರಿಫೈ ಮಾಡ್ತಾ ಇದ್ದೀವಿ. ಒಂದು ಸಿಕಂದರ್ ಕಲಂದರ್ ಸಾಫಿ ಮೇಲೆ ಕನ್ಸಂಪ್ಷನ್ ಕೇಸ್ ಇತ್ತು, ಡ್ರಗ್ ಕನ್ಸಂಪ್ಷನ್ ಕೇಸ್. ಇನ್ನೊಬ್ಬನ ಮೇಲೆ ಒಂದು ಡಕಾತಿ ಕೇಸ್ ಇದೆ. ಮೊಹಮ್ಮದ್ ಮುಜಾಮಿಲ್ ಮೇಲೆ ಒಂದು ಡಕಾತಿ ಕೇಸ್ ಇದೆ. ಸೊ ಬೇರೆ ಬೇರೆಯವ್ರದ್ದು ಈಗ ಕ್ರಿಮಿನಲ್ ಆಂಟಿಸಿಡೆಂಟ್ಸ್ ಈಗ ನಾವು ತೆಗಿತಾ ಇದ್ದೀವಿ.
ಆರೋಪಿಗಳು ದಕ್ಷಿಣ ಕನ್ನಡದಲ್ಲೇ ಸಿಕ್ಕಿರೋದು ಅಥವಾ ಎಸ್ಕೇಪ್ ಆಗಿ ಟ್ರೈ ಮಾಡಿದ್ರು?
ಅಲ್ಲ, ಅದು ನಮ್ಮ ಪೊಲೀಸ್ ಇನ್ಫಾರ್ಮೇಷನ್ ಸಿಸ್ಟಮ್ ಆಧಾರ ಮೇಲೆ ಅವ್ರಿಗೆ ಹಿಡಿದಿದ್ದೀವಿ.
ಸರ್,
ಎಲ್ಲಿ ಹಿಡಿದದ್ದು ಏನಂತ, ಯಾರನ್ನ ಎಲ್ಲಿ ಹಿಡಿದದ್ದು ಅಂತ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ರು?
ಅದು ಈಗ ಡಿಸ್ಕ್ಲೋಸ್ ಮಾಡ್ಲಿಕ್ಕೆ ಆಗಲ್ಲ.
ಸರ್, ಈಗ ವಿಡಿಯೋ ವೈರಲ್ ಆಗಿದ್ರಲ್ಲಿ ಇಬ್ರು ಬುರ್ಕಾಧಾರಿ ಮಹಿಳೆಯರು
ಅದೇ ಹೇಳಿದ್ದೀವಿ, ಆ ಬುರ್ಕಾಧಾರಿ ಲೇಡೀಸ್ ನಿಯಾಜು ರಿಲೇಟಿವ್ಸ್ ಅವ್ರಿಗೆ ನಾವು ಐಡೆಂಟಿಫೈ ಮಾಡಿದ್ದೀವಿ. ಈಗ ಮುಂದಿನ ದಿವಸದಲ್ಲಿ ಅವರಿಗೆ ತನಿಖೆಗೆ ಕರಿತೀವಿ.
ಸರ್, ಈಗ ಮೂರು ಮಂದಿಯ ಮೇಲೆ ಈ ಚೂರಿ ಇರಿತ ಆಗಿರುವಂತದ್ದು, ಸೊ ಅದರ ಬಗ್ಗೆ ಏನಾದ್ರು ಇನ್ವೆಸ್ಟಿಗೇಷನ್?
ಹಾಂ, ನಿನ್ನೆ ಬೆಳಿಗ್ಗೆ ಕೆಲವು ಕಡೆ ಅಹಿತಕರ ಘಟನೆಗಳು ನಡೆದಿತ್ತು. ಆ ಬಂದ್ ಸಂಬಂಧಪಟ್ಟ ಟೋಟಲ್ ಒಟ್ಟಾರೆ 6 ಕೇಸ್ ದಾಖಲಾಗಿತ್ತು. 3 ಕೇಸಲ್ಲಿ ಬಸ್ಸಸ್ ಮೇಲೆ ಸ್ಟೋನ್ ಪೆಲ್ಟಿಂಗ್ದು ಮತ್ತು 3 ಹಲ್ಲೆಗಳದು. ಆ ಸ್ಟೋನ್ ಪೆಲ್ಟಿಂಗ್ ಕೇಸ್ ಸಂಬಂಧಪಟ್ಟ 3 ಜನಕ್ಕೆ ನಾವು ಈಗಾಗಲೇ ಅರೆಸ್ಟ್ ಮಾಡಿದ್ದೀವಿ. ಚುರಿ ಕೇಸಲ್ಲಿ ಐಡೆಂಟಿಫಿಕೇಶನ್ ವರ್ಕ್ ನಡೀತಾ ಇದೆ. ಯಾಕೆಂದರೆ ನಿನ್ನೆ ಪೊಲೀಸ್ ಇಲಾಖೆ ಪೂರ್ತಿ ಸಂಪೂರ್ಣವಾಗಿ ಪ್ರೊಸೆಷನ್ ಮತ್ತು ಬೇರೆ ಬೇರೆ ಆ್ಯಕ್ಟಿವಿಟೀಸಲ್ಲಿ ತುಂಬ ಬ್ಯುಸಿ ಇದ್ದರು. ಬಟ್ ಇವತ್ತಿಂದ ಬೆಳಿಗ್ಗೆಯಿಂದ ನಾವು ಪ್ರಾರಂಭ ಮಾಡಿದ್ದೀವಿ. ಈಗಾಗಲೇ 3 ಜನಕ್ಕೆ ಅರೆಸ್ಟ್ ಮಾಡಿದ್ದೀವಿ. ಸಾಯಂಕಾಲ ಒಳಗಡೆ ಇನ್ನೂ ಸಾಕಷ್ಟು ಜನ ಅರೆಸ್ಟ್ ಆಗ್ತಾರೆ.
ಅಲ್ಲ, ಮೂರು ಜನ ಸ್ಟೋನ್ ಪೆಲ್ಟಿಂಗ್ ಇದಕ್ಕೆ, ಆಮೇಲೆ ಚೂರಿ ಇರ್ತಕ್ಕೆ ಮೂರು ಜನ.
ಸ್ಟೋನ್ ಪೆಲ್ಟಿಂಗ್ಗೆ ಅಲ್ಲ, ಅದು ಐಡೆಂಟಿಫೈ ಮಾಡಬೇಕು. ಈಗ
ಸರ್, ಅಲ್ಲಿ ಕಾರಲ್ಲಿ ಒಟ್ಟು 5 ಜನ ಇದ್ರು ಅಂತ ಹೇಳಿ ಸರ್ ಸುಹಾಸ್ ಒಟ್ಟಿಗೆ. ಮತ್ತೆ ಮೂವರು ಏನಾದ್ರು ಐಡೆಂಟಿಫಿಕೇಶನ್?
5 ಜನ ಸ್ವಿಫ್ಟ್ ಕಾರಲ್ಲಿ, 2 ಪಿಕಪ್ ವೆಹಿಕಲಲ್ಲಿ, ಬೊಲೆರೋ ಪಿಕಪ್ಪಲ್ಲಿ.
ಸುಹಾಸ್ ಕಾರಲ್ಲಿ ಬಾಡಿ ಗಾರ್ಡ್ ಆಗಿ
ಪಿಕಪ್ ಯಾರ್ದು ಪಿಕಪ್ ಇದು ಫೈಂಡ್ ಔಟ್ ಆಗಿದೆ ಸರ್, ಯಾರು?
ಪಿಕಪ್ ಓನರ್ ಐಡೆಂಟಿಫೈ ಆಗಿದೆ, ಅವ್ರಿಗೆ ನಾವು ಸ್ಟೇಷನ್ಗೆ ಕರೆದಿದ್ದೀವಿ, ವಿಚಾರಣೆ ಮಾಡ್ತಾ ಇದ್ದೀವಿ.
ಸರ್, ಸುಹಾಸ್ ಕಾರ್
ಸರ್, ಈಗ ಇದು ಫಾಜಿಲ್ ಅವರು ತಮ್ಮ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳಿದ್ರು. ಅವರ ಪೇರೆಂಟ್ಸ್ ಏನೋ ಸ್ಪೀಕರ್ ಅವರಿಗೆ ಬೆಳಿಗ್ಗೆ ಫೋನ್ ಮಾಡಿದ್ರು ಅಂತ, ಏನಾದ್ರು political ಪ್ರೆಷರಿಗೋಸ್ಕರ?
See, no political pressure. Every criminal pleads innocence. So ಅದರಲ್ಲಿ I will not comment.
Sir, Suhas ಕಾರಲ್ಲಿ ಒಬ್ಬರಿಗೆ ಗಾಯ ಆಗಿತ್ತಲ್ಲ ಸರ್, ಮತ್ತೆ ಮೂವರದ್ದೇನೋ ಐಡೆಂಟಿಫಿಕೇಶನ್ ಆಗಿದೆ ಸರ್? ಅವರ ಕಾರಲ್ಲಿ 5 ಜನ ಇದ್ರು ಅಂತ ಹೇಳಿ.
ಎಲ್ಲರದ್ದು ಐಡೆಂಟಿಫಿಕೇಶನ್ ಆಗಿದೆ, ಎಲ್ಲರದ್ದು ಐಡೆಂಟಿಫಿಕೇಶನ್ ಆಗಿದೆ. ಅವ್ರದ್ದು ಹೆಸರು FIRದಲ್ಲಿ ಇದೆ.
Sir, anything about the timing? I mean, soon after this mob lynching, like.
ಇಲ್ಲ, this was their third attempt. So ಅದಕ್ಕಿಂತ ಮುಂಚೆ ಕೂಡ ಅವರು 2 ಟೈಮ್ ಅಟೆಂಪ್ಟ್ ಮಾಡಿದರು. ಆವಾಗ ಇವ್ರದ್ದು ಕೆಲವು ಟೀಮ್ ಮೆಂಬರ್ಸ್ ಆ ಸ್ಪಾಟಲ್ಲಿ ಇರಲಿಲ್ಲ, ಸ್ಪಾಟಿಂದ ತುಂಬ ದೂರ ಇತ್ತು, ಅದಕ್ಕಾಗಿ ಅವ್ರಿಗೆ ಮೊಬಿಲೈಸ್ ಮಾಡಲಿಕ್ಕೆ ಆಗಲಿಲ್ಲ.
ಸರ್, ಇದು ಫಸ್ಟ್ ಬಾಂಬ್ ಲಿಂಚಿಂಗ್ ಇದರಲ್ಲಿ ಈಗೇನಾದರೂ ಬಂತ? ವಾಟ್ಸ್ the reason ಏನು ಅಂತ ನಿಮ್ದು is anything like?
ಈಗಾಗಲೇ ಮಾನ್ಯ ಗೃಹ ಸಚಿವರು ಇದರ ಬಗ್ಗೆ ವಿಸ್ತಾರವಾಗಿ ತಮ್ಮೆಲ್ಲರಿಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆ್ಯಂಡ್ 21 ಜನಕ್ಕೆ ಅರೆಸ್ಟ್ ಮಾಡಿದ್ದೀವಿ, ಅವ್ರಿಗೆ ತನಿಖೆ ಮಾಡ್ತಾ ಇದ್ದೀವಿ. ಆ್ಯಂಡ್ ಐ ವಿಟ್ನೆಸ್ ಇದು ಸ್ಟೇಟ್ಮೆಂಟ್ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಎಕ್ಸಾಕ್ಟ್ ಸ್ಟೋರಿ ಕೆಲವು ದಿವಸ ನಂತರ ಕ್ಲಿಯರ್ ಆಗ್ತದೆ.
ಸರ್, ಪಂಜಿಮೊಗರಲ್ಲಿ ಪಬ್ಲಿಕ್ ಪ್ಲೇಸಲ್ಲಿ ತಲ್ವಾರು ಬೀಸ್ಕೊಂಡು ಓಡಾಡ್ತಾ ಇದ್ರು ಅಂತ ಒಂದು.
ಅದು ಕೂಡ ಕೇಸ್ ದಾಖಲಾಗಿದೆ. ಆಮೇಲೆ ಅವ್ರ ಐಡೆಂಟಿಫಿಕೇಶನ್ ಪ್ರಾಸೆಸ್ ನಡೀತಾ ಇದೆ.
ಸರ್, ಆದಿಲ್
ಅನ್ನ ಕೃತ್ಯದಲ್ಲಿ ನೇರವಾಗಿ ಭಾಗಿಯಾಗಿದ್ರ ಮತ್ತೆ?
ನೀವು ಇಲ್ಲಿವರೆಗೆ ವಿಸ್ತಾರವಾಗಿ ಹೇಳಿದ್ದೀವಿ ನಾನು.
ಇಲ್ಲ, ಬಂದ್ ಮಾಡಿದ್ರು.
ಕರ್ಫ್ಯೂ ಅನ್ನ ಕೆಲವು ದಿವಸ ಕಂಟಿನ್ಯೂ ಇರುತ್ತೆ, ಆದ ನಂತರ ನಿಷೇಧಾಜ್ಞೆ, ಆಮೇಲೆ ನೋಡುವ.
ಸರ್, ನಿಷೇಧಾಜ್ಞೆ ಇದ್ರೂ ಕೂಡ ಮೆರವಣಿಗೆ ನಡೀತು, ಅಂದ್ರೆ ಮದುವೆ ಮತ್ತು ಬೇರೆ ಕಾರ್ಯಕ್ರಮಗಳು ಬಂದಾಗಿದ್ದಾವೆ.
ಈಗ ಪ್ರತಿಯೊಂದು ಎಲ್ಲೆಲ್ಲಿ ವೈಲೇಷನ್ ಆಗಿದೆ ಖಂಡಿತ ನಾವು ಕ್ರಮ ತಗೊಳ್ತೀವಿ. ನಿನ್ನೆ ವಾಸ್ ಎ ವೆರಿ action packed day, ಅದಕ್ಕಾಗಿ ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ಅದರಲ್ಲಿ ಬ್ಯುಸಿ ಇತ್ತು. ಆದ ನಂತರ ಸೋಷಿಯಲ್ ಮೀಡಿಯಾ ಸಂಬಂಧಪಟ್ಟ ಕೆಲವು ವದಂತಿಗಳ ಮೇಲೆ ನಾವು ಕೇಸಸ್ ದಾಖಲು ಮಾಡಿದ್ದೀವಿ. ನಿನ್ನೆ ಸುಮಾರು 15 ಕೇಸ್ ನಾವು ಓನ್ಲಿ ಸೋಷಿಯಲ್ ಮೀಡಿಯಲ್ಲಿ ಪ್ರಚೋದನಕಾರಿ ಹೇಳಿಕೆಗಳು ಅಥವಾ ಸುಳ್ಳ ವದಂತಿಗಳು ಸ್ಪ್ರೆಡ್ ಮಾಡೋ ಸಂಬಂಧಪಟ್ಟ ದಾಖಲು ಮಾಡಿದ್ದೀವಿ. ಮತ್ತು ಇವತ್ತು ಕೂಡ ಯಾರ್ಯಾರು ಬಂದ್ ಸಂಬಂಧಪಟ್ಟ ವೈಲೇಷನ್ ಮಾಡಿದ್ದಾರೆ ಅದರ ಮೇಲೆ ಕೂಡ ನಾವು ಕ್ರಮ ತಗೊಳ್ತೀವಿ.
ಸರ್, ಈಗ ರಿವೆಂಜ್ ಸೋನ್ ಅಂತ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿದ್ದೆ ಅಕೌಂಟ್, ಅದು ಯಾರು ಅಂತ ಐಡೆಂಟಿಫೈ ಆಗಿದೆ?
ಸೊ That account, Instagram ಅಕೌಂಟ್ದು ಅನ್ನೋ ಪ್ರೊಸೀಜರ್ ನಡೀತಾ ಇದೆ ವೆರಿಫಿಕೇಷನ್ದು. ಆದರೆ ಅದು ಕೂಡ ನಾವು ಹೇಳ್ತೀವಿ that many false things are being spread. ಯಾಕೆಂದರೆ ಅದು ಅಕೌಂಟ್ ಕ್ರಿಯೇಷನ್ ಡೇಟ್ ಮತ್ತು ಅಕೌಂಟ್ಸ್ ಫಾಲೋವರ್ ಎಲ್ಲ ಈಗ ನಾವು ಸ್ಪಷ್ಟವಾಗಿ ನೋಡಿದರೆ many addition are there. So no, we are verifying, that's I am not commenting that it is an false or true.
That is also false information.
ನಾವು ವೆರಿಫೈ ಮಾಡ್ತಾ ಇದ್ದೀವಿ.
ಸರ್, ಇದರಲ್ಲಿ ಒಟ್ಟು ಸುಪಾರಿ ಕಿಲ್ಲರ್ಸ್ ಆಗಿ ಬಂದವರು ಎಷ್ಟು ಜನ ಸರ್? ನಿಮಗೆ ಯಾರು ಐಡೆಂಟಿಫೈ ಇದ್ದಾರೆ ಈ ಒಂದು case?
Sir, other than Adil and Mehroof, everyone else ಅವರು ಇದು ಸುಪಾರಿ killers sir or?
Not supari killers, but that team was formed. ಈಗ ಪ್ರತಿಯೊಬ್ಬರದ್ದು ಅವರು ಯಾವ ಕಾರಣಕ್ಕೆ ಯಾವ ಮೋಟಿವ್ಗೆ ಸೇರಿದ್ದಾರೆ ಅದು ಈಗ ಪೊಲೀಸ್ ಕಸ್ಟಡಿಲಿ ಗೊತ್ತಾಗುತ್ತೆ.
ಸರಿ, ಸಫ್ವಾನ್ ಗ್ಯಾಂಗ್ ಬಗ್ಗೆ ಸ್ವಲ್ಪ, ಸಫ್ವಾನ್ ಗ್ಯಾಂಗ್ ಯಾವಾಗ ಯಾವ ಕಾರಣಕ್ಕೆ ಸಿಕ್ಕಿರೋದು ಮತ್ತು ಈ ಅವರೊಟ್ಟಿಗೆ ಇದ್ದವರು ಇಲ್ಲಿಂದ ಚಿಕ್ಕಮಗಳೂರಿಂದ ಬಂದವರು ಕೂಡ, ಅದು ಯಾವ ರೀತಿ?
ಸೊ ಸಫ್ವಾನ್ ಈ ಟೀಮ್ಗೆ ಇದು ಇವ್ರ ಜೊತೆಗೆ ಇದು ರಿವೆಂಜ್ ತಗೊಳ್ಳಿಕ್ಕೆ ಕಟ್ಟಿದ್ರು. ಇದರಲ್ಲಿ ಕೆಲವು ಅವರು ಮೇಲೆ ಪ್ರೀವಿಯಸ್ ಕ್ರಿಮಿನಲ್ ಹಿಸ್ಟ್ರಿ ಇಲ್ಲ, ಅವರು ಫ್ರೆಂಡ್ಶಿಪ್ ಅಥವಾ ಬೇರೆ ಮೋಟಿವ್ಗೆ ಇವ್ರ ಜೊತೆ ಸೇರಿದ್ದಾರೆ. ಅದೇ ರೀತಿ ಕಲ್ಸಾಯಿಂದ ಈ ಇಬ್ಬರು ರಂಜಿತ್ ಮತ್ತು ನಾಗರಾಜ್ ಕೂಡ ಇದೇ ಕೆಲಸಕ್ಕೆ ಬಂದಿದ್ರು. ಅವ್ರದ್ದು ಈಗ ಪ್ರೀವಿಯಸ್ ಕ್ರಿಮಿನಲ್ ಹಿಸ್ಟ್ರಿ ನಾವು ತಿಳ್ಕೊಳ್ತಾ ಇದ್ದೀವಿ. ಸೊ ಎಕ್ಸಾಕ್ಟ್ ಮೋಟಿವ್ ಯಾವ ಕಾರಣಕ್ಕೆ ಯಾರ್ಯಾರು ಜಾಯಿನ್ ಮಾಡಿದ್ರು ಅದು ಎಕ್ಸಾಕ್ಟ್ಲಿ ನಾವು ಈಗ ಇವತ್ತು ಅವ್ರಿಗೆ ಜುಡಿಷರಿ ಮುಂದೆ ಹಾಜರು ಮಾಡಿಸಿ ಪೊಲೀಸ್ ಕಸ್ಟಡಿಗೆ ತಗೊಳ್ತೀವಿ, ಆವಾಗ ಗೊತ್ತಾಗ್ತದೆ.
ಸರ್, ಇದರಲ್ಲಿ
ವೆರಿಫೈ ಮಾಡ್ತಾ ಇದ್ದೀವಿ. ಒಂದು ಸೆಕಂದರ್ ಕಲಂದರ್ ಸಾಫಿ ಮೇಲೆ ಕನ್ಸಂಪ್ಷನ್ ಕೇಸ್ ಇತ್ತು, ಡ್ರಗ್ ಕನ್ಸಂಪ್ಷನ್ ಕೇಸ್. ಇನ್ನೊಬ್ಬನ ಮೇಲೆ ಒಂದು ಡಕಾತಿ ಕೇಸ್ ಇದೆ. ಮೊಹಮ್ಮದ್ ಮುಜಾಮಿಲ್ ಮೇಲೆ ಒಂದು ಡಕಾತಿ ಕೇಸ್ ಇದೆ. ಸೊ ಬೇರೆ ಬೇರೆಯವ್ರದ್ದು ಈಗ ಕ್ರಿಮಿನಲ್ ಆಂಟಿಸಿಡೆಂಟ್ಸ್ ಈಗ ನಾವು ತೆಗಿತಾ ಇದ್ದೀವಿ.
ಆರೋಪಿಗಳು ದಕ್ಷಿಣ ಕನ್ನಡದಲ್ಲೇ ಸಿಕ್ಕಿರೋದು ಅಥವಾ ಎಸ್ಕೇಪ್ ಆಗಿ ಕ್ರೈಮ್ ಮಾಡಿದ್ದು?
ಅಲ್ಲ, ಅದು ನಮ್ಮ ಪೊಲೀಸ್ ಇನ್ಫಾರ್ಮೇಷನ್ ಸಿಸ್ಟಮ್ ಆಧಾರ ಮೇಲೆ ಅವ್ರಿಗೆ ಹಿಡಿದಿದ್ದೀವಿ.
ಸರ್, ಇವಾಗ ಈ
ಅದು ಈಗ ಡಿಸ್ಕ್ಲೋಸ್ ಮಾಡ್ಲಿಕ್ಕೆ ಆಗಲ್ಲ.
ಸರ್, ಈಗ ವಿಡಿಯೋ ವೈರಲ್ ಆಗಿದ್ರಲ್ಲಿ ಇಬ್ರು ಬುರ್ಕಾಧಾರಿ ಮಹಿಳೆಯರು
ಅದೇ ಹೇಳಿದೀವಿ, ಆ ಬುರ್ಕಾಧಾರಿ ಲೇಡೀಸ್ ನಿಯಾಜು ರಿಲೇಟಿವ್ಸ್ ಅವ್ರಿಗೆ ನಾವು ಐಡೆಂಟಿಫೈ ಮಾಡಿದ್ದೀವಿ. ಈಗ ಮುಂದಿನ ದಿವಸದಲ್ಲಿ ಅವರಿಗೆ ತನಿಖೆಗೆ ಕರಿತೀವಿ.
ಸರ್, ಈಗ ಮೂರು ಮಂದಿಯ ಮೇಲೆ ಈ ಚೂರಿ ಇರಿತಾಗಿರುವಂಥದ್ದು, ಸೊ ಅದರ ಬಗ್ಗೆ ಏನಾದ್ರು ಇನ್ವೆಸ್ಟಿಗೇಷನ್?
ಹಾಂ, ಮೊನ್ನೆ ನಿನ್ನೆ ಬೆಳಿಗ್ಗೆ ಕೆಲವು ಕಡೆ ಅಹಿತಕರ ಘಟನೆಗಳು ನಡೆದಿತ್ತು. ಆ ಬಂದ್ ಸಂಬಂಧಪಟ್ಟ ಟೋಟಲ್ ಒಟ್ಟಾರೆ 6 ಕೇಸ್ ದಾಖಲಾಗಿತ್ತು. 3 ಕೇಸಲ್ಲಿ ಬಸಸ್ ಮೇಲೆ ಸ್ಟೋನ್ ಪೆಲ್ಟಿಂಗ್ದು ಮತ್ತು 3 ಹಲ್ಲೆಗಳದು. ಆ ಸ್ಟೋನ್ ಪೆಲ್ಟಿಂಗ್ ಕೇಸ್ ಸಂಬಂಧಪಟ್ಟ 3 ಜನಕ್ಕೆ ನಾವು ಈಗಾಗಲೇ ಅರೆಸ್ಟ್ ಮಾಡಿದ್ದೀವಿ. ಚುರಿ ಕೇಸಲ್ಲಿ ಐಡೆಂಟಿಫಿಕೇಶನ್ ವರ್ಕ್ ನಡೀತಾ ಇದೆ. ಯಾಕೆಂದರೆ ನಿನ್ನೆ ಪೊಲೀಸ್ ಇಲಾಖೆ ಪೂರ್ತಿ ಸಂಪೂರ್ಣವಾಗಿ ಪ್ರೊಸೆಷನ್ ಮತ್ತು ಬೇರೆ ಬೇರೆ ಆ್ಯಕ್ಟಿವಿಟೀಸಲ್ಲಿ ತುಂಬ ಬ್ಯುಸಿ ಇದ್ದರು. ಬಟ್ ಇವತ್ತಿಂದ ಬೆಳಿಗ್ಗೆಯಿಂದ ನಾವು ಪ್ರಾರಂಭ ಮಾಡಿದ್ದೀವಿ. ಈಗಾಗಲೇ 3 ಜನಕ್ಕೆ ಅರೆಸ್ಟ್ ಮಾಡಿದ್ದೀವಿ. ಸಾಯಂಕಾಲ ಒಳಗಡೆ ಇನ್ನೂ ಸಾಕಷ್ಟು ಜನ ಅರೆಸ್ಟ್ ಆಗ್ತಾರೆ.
ಅಲ್ಲ, ಮೂರು ಜನ ಸ್ಟೋನ್ ಪೆಲ್ಟಿಂಗ್ ಇದಕ್ಕೆ, ಆಮೇಲೆ ಚೂರಿ ಇರ್ತಿಗೆ ಮೂರು ಜನ.
ಸ್ಟೋನ್ ಪೆಲ್ಟಿಂಗ್ಗೆ ಅಲ್ಲ, ಅದು ಐಡೆಂಟಿಫೈ ಮಾಡಬೇಕು. ಈಗ
ಸರ್, ಅಲ್ಲಿ ಕಾರಲ್ಲಿ ಒಟ್ಟು 5 ಜನ ಇದ್ರು ಅಂತ ಹೇಳಿ ಸರ್ ಸುಹಾಸ್ ಒಟ್ಟಿಗೆ, ಮತ್ತೆ ಮೂವರು ಏನಾದ್ರು ಐಡೆಂಟಿಫಿಕೇಶನ್?
5 ಜನ ಸ್ವಿಫ್ಟ್ ಕಾರಲ್ಲಿ, 2 ಪಿಕಪ್ ವೆಹಿಕಲಲ್ಲಿ, ಬೊಲೆರೋ ಪಿಕಪ್ಪಲ್ಲಿ.
ಸುಹಾಸ್ ಕಾರಲ್ಲಿ ಅವರ ಬಾಡಿ ಗಾರ್ಡ್ ಆಗಿ
ಪಿಕಪ್ ಯಾರ್ದು ಪಿಕಪ್ ಇದು ಫೈಂಡ್ ಔಟ್ ಆಗಿದೆ ಸರ್, ಯಾರು?
ಪಿಕಪ್ ಓನರ್ ಐಡೆಂಟಿಫೈ ಆಗಿದೆ, ಅವ್ರಿಗೆ ನಾವು ಸ್ಟೇಷನ್ಗೆ ಕರೆದಿದ್ದೀವಿ, ವಿಚಾರಣೆ ಮಾಡ್ತಾ ಇದ್ದೀವಿ.
ಸರ್, ಈಗ ಇದು ಫಾಜಿಲ್ ಅವರು ತಮ್ಮ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳಿದ್ರು.
ಸುಹಾಸ್ ಕಾರ್
ಅವರ ಪೇರೆಂಟ್ಸ್ ಏನೋ ಸ್ಪೀಕರ್ ಅವರಿಗೆ ಬೆಳಿಗ್ಗೆ ಫೋನ್ ಮಾಡಿದ್ರು ಅಂತ ಏನಾದ್ರು political ಪ್ರೆಷರಿಗೋಸ್ಕರ?
See, no political pressure, every criminal pleads innocence. So ಅದರಲ್ಲಿ I will not comment.
Sir, Suhas ಕಾರಲ್ಲಿ ಒಬ್ಬರಿಗೆ ಗಾಯ ಆಗಿತ್ತಲ್ಲ ಸರ್, ಮತ್ತೆ ಮೂವರದ್ದೇನೋ ಐಡೆಂಟಿಫಿಕೇಶನ್ ಆಗಿದೆ ಸರ್. ಅವರ ಕಾರಲ್ಲಿ 5 ಜನ ಇದ್ರು ಅಂತ ಹೇಳಿ.
ಎಲ್ಲರದ್ದು ಐಡೆಂಟಿಫಿಕೇಶನ್ ಆಗಿದೆ, ಎಲ್ಲರದ್ದು ಐಡೆಂಟಿಫಿಕೇಶನ್ ಆಗಿದೆ. ಅವ್ರದ್ದು ಹೆಸರು FIRದಲ್ಲಿ ಇದೆ.
Sir, anything about the timing? I mean, soon after this mob lynching,
ಇಲ್ಲ, this was their third attempt. So ಅದಕ್ಕಿಂತ ಮುಂಚೆ ಕೂಡ ಅವರು 2 ಟೈಮ್ ಅಟೆಂಪ್ಟ್ ಮಾಡಿದರು. ಆವಾಗ ಇವ್ರದ್ದು ಕೆಲವು ಟೀಮ್ ಮೆಂಬರ್ಸ್ ಆ ಸ್ಪಾಟಲ್ಲಿ ಇರಲಿಲ್ಲ, ಸ್ಪಾಟಿಂದ ತುಂಬ ದೂರ ಇತ್ತು, ಅದಕ್ಕಾಗಿ ಅವ್ರಿಗೆ ಮೊಬಿಲೈಸ್ ಮಾಡಲಿಕ್ಕೆ ಆಗಲಿಲ್ಲ.
ಸರ್, ಇದು ಫಸ್ಟ್ ಮಾಬ್ ಲಿಂಚಿಂಗ್ ಇದರಲ್ಲಿ ಈಗೇನಾದರೂ ಬಂತ? ವಾಟ್ಸ್ the reason ಏನು ಅಂತ ನಿಮ್ಮದು? Is anything?
ಈಗಾಗಲೇ ಮಾನ್ಯ ಗೃಹ ಸಚಿವರು ಇದರ ಬಗ್ಗೆ ವಿಸ್ತಾರವಾಗಿ ತಮ್ಮೆಲ್ಲರಿಗೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆ್ಯಂಡ್ 21 ಜನಕ್ಕೆ ಅರೆಸ್ಟ್ ಮಾಡಿದ್ದೀವಿ, ಅವ್ರಿಗೆ ತನಿಖೆ ಮಾಡ್ತಾಯಿದ್ದೀವಿ. ಆ್ಯಂಡ್ ಐ ವಿಟ್ನೆಸ್ ಇದು ಸ್ಟೇಟ್ಮೆಂಟ್ ಕಲೆಕ್ಟ್ ಮಾಡ್ತಾಯಿದ್ದೀವಿ. ಎಕ್ಸಾಕ್ಟ್ ಸ್ಟೋರಿ ಕೆಲವು ದಿವಸ ನಂತರ ಕ್ಲಿಯರ್ ಆಗ್ತದೆ.
ಸರ್, ಪಂಜಿಮೊಗರಲ್ಲಿ ಪಬ್ಲಿಕ್ ಪ್ಲೇಸಲ್ಲಿ ತಲ್ವಾರು ಬೀಸ್ಕೊಂಡು ಓಡಾಡ್ತಾ ಇದ್ರು ಅಂತ ಒಂದು.
ಅದು ಕೂಡ ಕೇಸ್ ದಾಖಲಾಗಿದೆ. ಆಮೇಲೆ ಅವ್ರ ಐಡೆಂಟಿಫಿಕೇಶನ್ ಪ್ರಾಸೆಸ್ ನಡೀತಾ ಇದೆ.
ಸರ್, ಆದಿಲ್ ಫಾಸಿಲ್ ಅಣ್ಣ ಕೃತ್ಯದಲ್ಲಿ ನೇರವಾಗಿ ಭಾಗಿಯಾಗಿದ್ರ ಮೊನ್ನೆ?
ನೀವು ಇಲ್ಲಿವರೆಗೆ ವಿಸ್ತಾರವಾಗಿ ಹೇಳಿದ್ದೀವಿ ನಾನು.
ಅಲ್ಲ,
ಕರ್ಫ್ಯೂ ಅನ್ನ ಕೆಲವು ದಿವಸ ಕಂಟಿನ್ಯೂ ಇರುತ್ತೆ, ಆದ ನಂತರ ನಿಷೇಧಾಜ್ಞೆ, ಆಮೇಲೆ ನೋಡುವ.
ಮೆರವಣಿಗೆ ನಡೀತು, ಅಂದ್ರೆ ಮದುವೆ ಮತ್ತು ಬೇರೆ ಕಾರ್ಯಕ್ರಮಗಳು ಬಂದಾಗಿದ್ದಾವೆ.
ಈಗ ಪ್ರತಿಯೊಂದು ಎಲ್ಲೆಲ್ಲಿ ವೈಲೇಷನ್ ಆಗಿದೆ, ಖಂಡಿತ ನಾವು ಕ್ರಮ ತಗೊಳ್ತೀವಿ. ನಿನ್ನೆ was a very action packed day. ಅದಕ್ಕಾಗಿ ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ಅದರಲ್ಲಿ ಬ್ಯುಸಿ ಇತ್ತು. ಆದ ನಂತರ ಸೋಷಿಯಲ್ ಮೀಡಿಯಾ ಸಂಬಂಧಪಟ್ಟ ಕೆಲವು ವದಂತಿಗಳ ಮೇಲೆ ನಾವು ಕೇಸಸ್ ದಾಖಲು ಮಾಡಿದ್ದೀವಿ. ನಿನ್ನೆ ಸುಮಾರು 15 ಕೇಸ್ ನಾವು ಓನ್ಲಿ ಸೋಷಿಯಲ್ ಮೀಡಿಯಲ್ಲಿ ಪ್ರಚೋದನಕಾರಿ ಹೇಳಿಕೆಗಳು ಅಥವಾ ಸುಳ್ಳು ವದಂತಿಗಳು ಸ್ಪ್ರೆಡ್ ಮಾಡೋ ಸಂಬಂಧಪಟ್ಟ ದಾಖಲು ಮಾಡಿದ್ದೀವಿ. ಮತ್ತು ಇವತ್ತು ಕೂಡ ಯಾರ್ಯಾರು ಬಂದ್ ಸಂಬಂಧಪಟ್ಟ ವೈಲೇಷನ್ ಮಾಡಿದ್ದಾರೆ, ಅದರ ಮೇಲೆ ಕೂಡ ನಾವು ಕ್ರಮ ತಗೊಳ್ತೀವಿ.
ಸರ್, ಈಗ ರಿವೆಂಜ್ ಸೋನ್ ಅಂತ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿದ್ದೆ ಅಕೌಂಟ್, ಅದು ಯಾರು ಅಂತ ಐಡೆಂಟಿಫೈ ಆಗಿದೆ?
ಸೊ That account, Instagram ಅಕೌಂಟ್ದು ಅನ್ನೋ ಪ್ರೊಸೀಜರ್ ನಡೀತಾ ಇದೆ ವೆರಿಫಿಕೇಷನ್ದು. ಆದರೆ ಅದು ಕೂಡ ನಾವು ಹೇಳ್ತೀವಿ that many false things are being spread. ಯಾಕೆಂದರೆ ಅದು ಅಕೌಂಟ್ ಕ್ರಿಯೇಷನ್ ಡೇಟ್ ಮತ್ತು ಅಕೌಂಟ್ಸ್ ಫಾಲೋವರ್ ಎಲ್ಲ ಈಗ ನಾವು ಸ್ಪಷ್ಟವಾಗಿ ನೋಡಿದರೆ many addition are there. So no, we are verifying.
That is also false information. What is
That's I am not commenting that it is an false or true. ನಾವು ವೆರಿಫೈ ಮಾಡ್ತಾ ಇದ್ದೀವಿ.
ಸರ್, ಇದರಲ್ಲಿ ಒಟ್ಟು ಸುಪಾರಿ ಕಿಲ್ಲರ್ಸ್ ಆಗಿ ಬಂದವರು ಎಷ್ಟು ಜನ? ನಿಮಗೆ ಯಾರು ಐಡೆಂಟಿಫೈ ಇದ್ದಾರೆ ಈ ಒಂದು case?
Sir, other than Adil and Mehroof, everyone else ಅವರು ಇದು ಸುಪಾರಿ killers sir R?
Not supari killers, but that team was formed. ಈಗ ಪ್ರತಿಯೊಬ್ಬರದ್ದು ಅವರು ಯಾವ ಕಾರಣಕ್ಕೆ, ಯಾವ ಮೋಟಿವ್ಗೆ ಸೇರಿದ್ದಾರೆ, ಅದು ಈಗ ಪೊಲೀಸ್ ಕಸ್ಟಡಿಲಿ ಗೊತ್ತಾಗುತ್ತೆ.
ಸರಿ, ಸಫ್ವಾನ್ ಗ್ಯಾಂಗ್ ಬಗ್ಗೆ ಸ್ವಲ್ಪ, ಸಫ್ವಾನ್ ಗ್ಯಾಂಗ್ ಯಾವಾಗ mangaluru news ಕೇಸಸ್ ಮತ್ತು ಈ ಅವರೊಟ್ಟಿಗೆ ಇದ್ದವರು ಇವರು, ಇಲ್ಲಿಂದ ಚಿಕ್ಕಮಗಳೂರಿಂದ ಬಂದವರು ಕೂಡ, ಅದು ಯಾವ ರೀತಿ?
ಸೊ ಸಫ್ವಾನ್ ಈ ಟೀಮ್ಗೆ ಇದು ಇವ್ರ ಜೊತೆಗೆ ಇದು ರಿವೆಂಜ್ ತಗೊಳ್ಳಿಕ್ಕೆ ಕಟ್ಟಿದ್ರು. ಇದರಲ್ಲಿ ಕೆಲವು ಅವರು ಮೇಲೆ ಪ್ರೀವಿಯಸ್ ಕ್ರಿಮಿನಲ್ ಹಿಸ್ಟ್ರಿ ಇಲ್ಲ, ಅವರು ಫ್ರೆಂಡ್ಶಿಪ್ ಅಥವಾ ಬೇರೆ ಮೋಟಿವ್ಗೆ ಇವ್ರ ಜೊತೆ ಸೇರಿದ್ದಾರೆ. ಅದೇ ರೀತಿ ಕಲ್ಸಾಯಿಂದ ಈ ಇಬ್ಬರು ರಂಜಿತ್ ಮತ್ತು ನಾಗರಾಜ್ ಕೂಡ ಇದೇ ಕೆಲಸಕ್ಕೆ ಬಂದಿದ್ರು. ಅವ್ರದ್ದು ಈಗ ಪ್ರೀವಿಯಸ್ ಕ್ರಿಮಿನಲ್ ಹಿಸ್ಟ್ರಿ ನಾವು ತಿಳ್ಕೊಳ್ತಾ ಇದ್ದೀವಿ. ಸೊ ಎಕ್ಸಾಕ್ಟ್ ಮೋಟಿವ್, ಯಾವ ಕಾರಣಕ್ಕೆ ಯಾರ್ಯಾರು ಜಾಯಿನ್ ಮಾಡಿದ್ರು, ಅದು ಎಕ್ಸಾಕ್ಟ್ಲಿ ನಾವು ಈಗ ಇವತ್ತು ಅವ್ರಿಗೆ ಜುಡಿಷರಿ ಮುಂದೆ ಹಾಜರು ಮಾಡಿಸಿ ಪೊಲೀಸ್ ಕಸ್ಟಡಿಗೆ ತಗೊಳ್ತೀವಿ, ಆವಾಗ ಗೊತ್ತಾಗ್ತದೆ.
ಸರ್, ಇದರಲ್ಲಿ.